ಕಳೆದ ಹಲವು ವರ್ಷಗಳಿಂದ ಪ್ರತ್ಯೇಕವಾಗಿದ್ದ ಮೂವರು ದಂಪತಿಗಳನ್ನ ಉಡುಪಿಯ ಕೌಟುಂಬಿಕ ನ್ಯಾಯಾಲಯ ಮತ್ತೆ ಒಂದುಗೂಡಿಸುವಲ್ಲಿ ಯಶಸ್ವಿಯಾಗಿದೆ. ಉಡುಪಿಯ ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಪರಸ್ಪರ ಮಾಲಾರ್ಪಣೆ ಮಾಡಿಕೊಳ್ಳುವ ಮೂಲಕ ಮತ್ತೆ ಹಸೆಮಣೆ ಏರಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ವಿವಾಹವಾಗಿ ಕೆಲವೇ ತಿಂಗಳುಗಳ ಬಳಿಕ ಸಣ್ಣ ಪುಟ್ಟ ಮನಸ್ತಾಪದಿಂದ ದಂಪತಿ ಹದಿಮೂರು ವರ್ಷಗಳಿಂದ ದೂರವಿದ್ರು. ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ಜೋಡಿಯನ್ನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಕಿರಣ್ ಎಸ್ ಗಂಗಣ್ಣವರ್, ಕುಟುಂಬಿಕ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶ ಶ್ರೀನಿವಾಸ ಸುವರ್ಣ, ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಯೋಗೇಶ್ ಪಿಆರ್ ನೇತೃತ್ವದಲ್ಲಿ ದಾಂಪತ್ಯ ಜೀವನದ ಮೌಲ್ಯವನ್ನ ತಿಳಿಸಲಾಯಿತು. ಇಬ್ಬರು ಒಟ್ಟಾಗಿ ಬಾಳಲು ಪರಸ್ಪರ ಒಪ್ಪಿಗೆ ಸೂಚಿಸಿದ ಬಳಿಕ ನ್ಯಾಯಾಧೀಶರ ಸಮ್ಮುಖದಲ್ಲೇ ಹೂವಿನ ಹಾರವನ್ನ ಬದಲಾಯಿಸಿ ಸಿಹಿಯನ್ನ ತಿನ್ನಿಸುವ ಮೂಲಕ ದಂಪತಿಗಳ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಹರಸಿದ್ರು. ಒಟ್ಟು ಮೂರು ಜೋಡಿಗಳು ತಮ್ಮ ವಿರಸವನ್ನ ಮರೆತು ಮತ್ತೆ ಒಂದಾಗಿ ಸಂತಸದ ಜೀವನಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ.
ನ್ಯಾಯಾಲಯಗಳಲ್ಲಿ ಬಾಕಿ ಇರುವಂತಹ ವಿಷಯಗಳು ಅಂತ ತೆಗೆದುಕೊಂಡಾಗ ವ್ಯಾಜ್ಯಕ್ಕೆ ಯೋಗ್ಯ ಇರುವಂತಹವುಗಳಲ್ಲದೆ ವ್ಯಾಜ್ಯಕ್ಕೆ ಯೋಗ್ಯ ಅಲ್ಲದೇ ಇರುವಂತಹವುಗಳು, ವ್ಯಾಜ್ಯವಿಲ್ಲದೇ ಸಹಜವಾಗಿಯೇ ಬಗೆಹರಿಯುವಂತಹ ಅನೇಕ ವಿಷಯಗಳು ವ್ಯಾಜ್ಯಗಳು ಇರುತ್ತವೆ. ಅಂತಹ ವಿಷಯಗಳಲ್ಲಿ ಕೌಟುಂಬಿಕ ವ್ಯಾಜ್ಯಗಳು ಕೂಡ ಮುಖ್ಯ ಪಾತ್ರವನ್ನು ಪಾತ್ರವನ್ನು ವಹಿಸುತ್ತವೆ. ಕೌಟುಂಬಿಕ ವ್ಯಾಜ್ಯಗಳಲ್ಲಿ ಕೇವಲ ಗಂಡ ಹೆಂಡತಿ ಅವರು ಅನ್ನೋದು ಮಾತ್ರ ಅಲ್ಲ, ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮಾನಸಿಕವಾಗಿ ಇನ್ವಾಲ್ವ್ ಆಗಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಸುಖದ ಪರಿಭಾವನೆ ಮತ್ತು ಅನುಭವ ಇದರಲ್ಲಿ ಆಗುತ್ತೆ. ಮತ್ತು ಈ ಕೌಟುಂಬಿಕ ವ್ಯಾಜ್ಯದಲ್ಲಿ ರಾಜಿ ಆಗೋದ್ರಿಂದ ಕೇವಲ ವ್ಯಾಜ್ಯದಲ್ಲಿರುವಂತಹ ದಂಪತಿಗಳು ಮಾತ್ರವೇ ಅಲ್ಲ, ಕುಟುಂಬದ ಅನೇಕ ಸದಸ್ಯರಿಗೆ ಮನಃಶಾಂತಿ ದೊರೆಯುತ್ತದೆ. ಪ್ರಮುಖವಾಗಿ ಮಕ್ಕಳುಗಳಿಗೆ ನಾಳೆಯ ಭದ್ರತೆಯ ಉತ್ತಮವಾದ ನಾಳೆಗಳನ್ನು ನೋಡಿ ಭವಿಷ್ಯವನ್ನು ಉತ್ತಮವಾಗಿ ಕಟ್ಕೊಳ್ಳೋದಕ್ಕೆ ದಾರಿಯಾಗುತ್ತೆ ಅಂತ ನಾವು ಮನಗಂಡಿದ್ದೀವಿ.
ನಾವು ಇವತ್ತು ಕೌಟುಂಬಿಕ ನ್ಯಾಯ ನ್ಯಾಯಾಲಯದಲ್ಲಿ ಲೋಕ ಅದಾಲತನ್ನು ಮಾಡಿದ್ದೇವೆ. ಹೆಚ್ಚಾಗಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಕೇಸುಗಳು ಡೈವರ್ಸ್ ಆಗುವುದು, ಆದರೆ ಒಟ್ಟಾಗುವ ಪ್ರಕರಣಗಳು ಕಮ್ಮಿ. ಇವತ್ತು ವಿಶೇಷವಾಗಿ ನಾವು ಪ್ರಯತ್ನಿಸಿರುವುದರಲ್ಲಿ ಒಂದು ಫಲಿತಾಂಶ ಬಂದಿರುವುದೇನೆಂದರೆ, ಎರಡು ಪತಿ ಮತ್ತು ಪತ್ನಿಯರು ಒಟ್ಟಾಗಿರುವುದು ವಿಶೇಷವಾಗಿರುತ್ತದೆ. ಅದು ಮುಖ್ಯವಾಗಿ ಎಮ್ ಸಿ ನೂರ ತೊಂಬತ್ತ ಮೂರು ಬಾರ್ ಇಪ್ಪತ್ತ್ನಾಲ್ಕು ಮತ್ತು ಎಮ್ ಸಿ ಇನ್ನೂರ ಅರವತ್ತ್ಮೂರು ಇಪ್ಪತ್ತ್ಮೂರರಲ್ಲಿ ಇಬ್ಬರು ಗಂಡ ಹೆಂಡತಿಯರು ಒಟ್ಟಾಗಿ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಅದು ಖುಷಿಯ ಸಂಗತಿ. ಇಂಥ ಪ್ರಕರಣಗಳು ನಡೆದರೆ ರಾಜಿ ನಾವೊಂದು ಲೋಕ ಅದಾಲತ್ ನಡೆಸುವುದಕ್ಕೆ ಒಂದು ಅರ್ಥ ಅಂತ ಬರುತ್ತೆ. ಅಂತ ಇಂಥ ಒಂದು ಪ್ರಕರಣ.